Hi friends, welcome to Muddumari channel. ನಾನು ಸುಮಾರುಣ್. ನಾನಿವತ್ತಿನಿಂದ ಮಹಾಭಾರತದ ಕಥೆಯನ್ನು ಪ್ರಾರಂಭ ಮಾಡ್ತೇನೆ. ಮಹಾಭಾರತದಲ್ಲಿ 18 ಪರ್ವಗಳಿದೆ. ಒಂದೊಂದು ಪರ್ವದಲ್ಲಿ ಬರುವಂತಹ ಪ್ರತಿಯೊಂದು ಕಥೆಯನ್ನು ಹಾಗೂ ಅದರಲ್ಲಿ ಬರುವಂತಹ ಉಪಕಥೆಯನ್ನು ಸಹ ಸವಿಸ್ತಾರವಾಗಿ ಅರ್ಥಪೂರ್ಣವಾಗಿ ದಿನಕ್ಕೊಂದು ಕಥೆಯಂತೆ ಹೇಳಲು ಪ್ರಯತ್ನ ಮಾಡ್ತೇನೆ. ಮಹಾಭಾರತದ ಕಥೆಯನ್ನು ಪ್ರಾರಂಭ ಮಾಡುವ ಮೊದಲು ಮಹಾಭಾರತದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಒಂದು ಶ್ಲೋಕದಿಂದ ಪ್ರಾರಂಭ ಮಾಡ್ತೇನೆ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸಂ ತಥೋ ಜಯಂ ಉದಿರಯೇತ್. ಈ ಶ್ಲೋಕದ ಅರ್ಥ ಏನಂದರೆ, ಮಹಾಭಾರತವನ್ನು ಓದುವ ಅಥವಾ ಕೇಳುವ ಮೊದಲು ಶ್ರೀಮನ್ನಾರಾಯಣನನ್ನು ನಮಸ್ಕರಿಸಬೇಕು. ಹಾಗೆ ಮಾನವರಲ್ಲಿ ಶ್ರೇಷ್ಠನಾದ ಅರ್ಜುನನನ್ನು, ಸರಸ್ವತೀ ದೇವಿಯನ್ನು, ಮಹಾಭಾರತವನ್ನು ರಚಿಸಿದಂತಹ ವ್ಯಾಸ ಮಹರ್ಷಿಗಳನ್ನು ನಮಸ್ಕರಿಸಬೇಕು ಅನ್ನೋದೇ ಆಗಿದೆ. ಯಥೋ ಧರ್ಮಃ ತಥೋ ಜಯಃ ಎಂಬ ತತ್ವ ಮಹಾಭಾರತದ ಮೂಲ ಮಂತ್ರವಾಗಿದೆ. ಧರ್ಮಕ್ಕೆ ಜಯ ಸಿಗೋದು, ಅಧರ್ಮಕ್ಕೆ ಎಂದೂ ಸದ್ಗತಿಯುಂಟಾಗೋದಿಲ್ಲ ಎನ್ನುವ ಅಂಶ ಮಹಾಭಾರತದಲ್ಲಿ ವೇದವ್ಯಾಸರು ಸ್ಪಷ್ಟಪಡಿಸಿದ್ದಾರೆ. ಪರಾಶರರ ಮಗನಾದ ವೇದವ್ಯಾಸ ಮಹರ್ಷಿಗಳು ಈ ಮಹಾಕಾವ್ಯದಲ್ಲಿ ಮೂರು ವಿಷಯಗಳನ್ನು ತಿಳಿಸಿದ್ದಾರೆ. ವಸುದೇವನ ಮಗನಾಗಿ ಜನಿಸಿದ ಶ್ರೀಕೃಷ್ಣನ ಮಹಿಮೆ, ಪಾಂಡವರ ಸತ್ಯನಿಷ್ಠೆ ಮತ್ತು ಕೌರವರ ದುಷ್ಟತನ, ಈ ಮೂರು ವಿಷಯಗಳನ್ನು ತಿಳಿಸಲಾಗಿದೆ. ವೇದವ್ಯಾಸರು ಈ ಮಹಾಕಾವ್ಯವನ್ನು ರಚಿಸಿದರು. ಪಂಚಮ ವೇದ ಅನ್ನೋ ಖ್ಯಾತಿ ಇದಕ್ಕಿದೆ. ಹೆಸರೇ ಸೂಚಿಸುವಂತೆ ಗ್ರಂಥಗಳಲ್ಲೇ ಬಹುದೊಡ್ಡ ಗ್ರಂಥ, 1 ಲಕ್ಷ ಶ್ಲೋಕಗಳನ್ನು ಒಳಗೊಂಡಿದೆ. ಆದ್ದರಿಂದಲೇ ಮಹತ್ವ ಮತ್ತು ಭಾರತ್ವ ಇರೋದರಿಂದಲೇ ಮಹಾಭಾರತ ಅನ್ನೋ ಹೆಸರು ಇದಕ್ಕೆ ಬಂದಿದೆ. ವೇದವ್ಯಾಸ ಮಹರ್ಷಿಗಳು ಮಹಾಭಾರತವನ್ನು ಬರೀಲಿಕ್ಕೆ ಗಣಪತಿಯನ್ನು ಪ್ರಾರ್ಥಿಸ್ತಾರೆ. ಗಣಪತಿ ನಿರಂತರವಾಗಿ ಹೇಳಬೇಕು ಅಂತ ಹೇಳಿದಾಗ ವ್ಯಾಸರು ಒಪ್ಪಿಕೊಂಡು ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭಿಸ್ತಾರೆ. ಹಾಗೆ ನೀನು ಅರ್ಥ ಮಾಡಿಕೊಂಡು ಬರೆಯಬೇಕು ಎಂದು ಷರತ್ತನ್ನು ಸಹ ಹಾಕ್ತಾರೆ. ಅರ್ಜುನನ ಮೊಮ್ಮಗನಾದ ಪರೀಕ್ಷಿತ್ ರಾಜನನ್ನು ಸರ್ಪವು ಕಚ್ಚಿ ಸಾಯಿಸಿದಾಗ ತನ್ನ ತಂದೆಯ ಸಾವಿಗೆ ಕಾರಣನಾದ ಸರ್ಪಕುಲವನ್ನೇ ನಾಶ ಮಾಡಲು ಜನಮೇಜಯನು ಸರ್ಪಯಾಗ ಮಾಡುತ್ತಾನೆ. ಆಸ್ತಿಕ ಮಹರ್ಷಿಯು ಬಂದು ಯಾಗವನ್ನು ನಿಲ್ಲಿಸುತ್ತಾರೆ.
ಯಾಗವು ಅಪೂರ್ಣವಾಗಿದ್ದ ಸಮಯದಲ್ಲಿಯೇ ವ್ಯಾಸ ಮಹರ್ಷಿಗಳ ಶಿಷ್ಯರಾದ ವೈಶಂಪಾಯನರು ಜನಮೇಜಯನಿದ್ದಲ್ಲಿಗೆ ಬರುತ್ತಾರೆ. ಅವರನ್ನು ಕಂಡಾಗ ಭಕ್ತಿಯಿಂದ ವಂದಿಸಿ, ವೈಶಂಪಾಯನ ಮಹರ್ಷಿಗಳೇ, ವೇದವ್ಯಾಸರು ನಿಮಗೆ ನಮ್ಮ ಪೂರ್ವಜರ ಕಥೆಯನ್ನು ಹೇಳಿದ್ದಾರೆಂದು ಕೇಳಿದ್ದೇನೆ. ತಾವು ದಯಮಾಡಿ ನಮ್ಮ ಪೂರ್ವಜರ ಚರಿತ್ರೆಯನ್ನು ತಿಳಿಸಿ ಎಂದು ಬೇಡಿಕೊಳ್ತಾರೆ. ವೈಶಂಪಾಯನರು ಮಹಾಭಾರತದ ವಿವರಣೆಯನ್ನು ನೀಡಿದರೆಂದು ಈ ಮಹಾಕಾವ್ಯದಲ್ಲಿ ವಿವರಿಸಲಾಗಿದೆ. ಜನಮೇಜಯನ ಸರ್ಪಯಾಗವನ್ನು ಕಂಡಂತಹ ಸೂತ ಪುರಾಣಿಕರು ಯಾಗದ ಬಗ್ಗೆ ಮತ್ತು ಮಹಾಭಾರತದ ಬಗ್ಗೆ ತಪಸ್ವಿಗಳಿಗೆ ನೈಮಿಷಾರಣ್ಯದಲ್ಲಿ ವಿವರಿಸಿ ಕಥೆಯ ರೂಪದಲ್ಲಿ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಹಾಭಾರತದಲ್ಲಿ ಕೌರವ ಪಾಂಡವರ ಕಥೆಯೇ ಮುಖ್ಯವಾಗಿದೆ. ಇಲ್ಲಿ ಜೀವನ ದರ್ಶನ, ಜೀವನದ ಮೌಲ್ಯ, ವ್ಯಕ್ತಿತ್ವ ದರ್ಶನ, ಧರ್ಮ ಅಧರ್ಮಗಳ ಹೋರಾಟ ಕಂಡುಬರುತ್ತೆ. ಮಹಾಭಾರತದಲ್ಲಿ ಒಂದು ಕಡೆ ಸತ್ಯ, ಅಹಿಂಸೆ, ಕರುಣೆ, ರಕ್ಷಣೆ ಇವುಗಳನ್ನೇ ನಂಬಿ ಬದುಕಿದ ಪಾಂಡವರ ಚರಿತ್ರೆ, ಇನ್ನೊಂದೆಡೆ ಅಹಂಕಾರ, ದುಷ್ಟತನ, ಅವಿವೇಕತನ, ಅಜ್ಞಾನಗಳನ್ನು ಐಹಿಕ ಸುಖವನ್ನು ನಂಬಿದ ಕೌರವರ ಚರಿತ್ರೆ. ಇವೆರಡರ ಆಂತರಿಕ ಮತ್ತು ಬಾಹ್ಯ ಹೋರಾಟವೇ ಮಹಾಭಾರತವಾಗಿದೆ. ಮಹಾಭಾರತದಲ್ಲಿ ವಿಭಿನ್ನ ಪಾತ್ರಗಳ ಪರಿಚಯ ನಮಗೆ ಕಂಡುಬರುತ್ತೆ. ದುರ್ಯೋಧನನ ಕಲಿತನ ಮತ್ತು ಹಠ, ಶಕುನಿಯ ಮೋಸ ಮತ್ತು ನಾಸ್ತಿಕತೆ, ಕರ್ಣನ ಪರಾಕ್ರಮ, ನಿಷ್ಠೆ, ಭೀಮನ ಸಾಹಸ ಮತ್ತು ಧೈರ್ಯ, ಅರ್ಜುನನ ಶೌರ್ಯ ಮತ್ತು ಸಾಹಸ, ಧರ್ಮರಾಜನ ಶಾಂತಿ ಮತ್ತು ಸ್ಥಿರತೆ, ದುಶ್ಯಾಸನನ ಅವಿವೇಕ ಮತ್ತು ದುಷ್ಟತನ, ಭೀಷ್ಮರ ಕರ್ತವ್ಯ ಪರಾಯಣತೆ ಮತ್ತು ಪರಾಕ್ರಮ, ದ್ರೋಣರ ವಿದ್ಯಾಬಲ ಮತ್ತು ಶೌರ್ಯ, ಅಶ್ವತ್ಥಾಮನ ವೀರಾವೇಶ ಮತ್ತು ಕ್ರೋಧ, ವಿದುರನ ನೀತಿ ಮತ್ತು ಉಪದೇಶ ಮುಂತಾದವು ಮಹಾಭಾರತದ ವಿಶೇಷವಾಗಿದೆ. ಮಹಾಭಾರತದ ಕಥೆಯಲ್ಲಿ ಜೀವನ ಮೌಲ್ಯ, ಧರ್ಮ, ನ್ಯಾಯ, ನೀತಿ, ಸತ್ಯ, ಅಹಿಂಸೆ, ಕರುಣೆ, ಶಾಂತಿ, ಆಧ್ಯಾತ್ಮ ಗುಣಗಳು, ದೋಷಗಳು, ಮಾನವೀಯತೆ, ರಾಜಧರ್ಮ, ಧರ್ಮ ಸಂಕಟ, ಧರ್ಮ ಸೂಕ್ಷ್ಮಗಳು, ದಾನ, ಪರೋಪಕಾರ, ಪ್ರಜಾವಾತ್ಸಲ್ಯ ಮುಂತಾದ ಮಹತ್ವದವನ್ನು ವಿಷಯವನ್ನು ನೋಡ್ಬೋದು. ದುಷ್ಟತನದಿಂದ ಎಂದೂ ಒಳ್ಳೆಯದಾಗೋದಿಲ್ಲ ಎಂಬ ನೀತಿಯನ್ನು ಅನೇಕ ಪಾತ್ರಗಳು ತಿಳಿಸುತ್ತೆ. ಆದರೂ ಅಂತಿಮವಾಗಿ ಶ್ರೀಕೃಷ್ಣನೂ ಸಹ ಕೌರವರಿಗೆ ಬುದ್ಧಿ ಹೇಳಲು ಹೋಗಿ ಅದು ವ್ಯರ್ಥವಾದಾಗ 18 ದಿನಗಳ ಮಹಾಭಾರತದ ಯುದ್ಧ ಪ್ರಾರಂಭವಾಗತ್ತೆ.
18 ಅಕ್ಷೋಹಿಣಿ ಸೇನೆಯು ನಾಶವಾಗುತ್ತೆ. 18 ಪರ್ವಗಳಲ್ಲಿ ಮಹಾಭಾರತದ ಕಾವ್ಯ ವಿವರಣೆಗೊಂಡಿದೆ. ಮಹಾಭಾರತದಲ್ಲಿ ಸೇರಿರುವ ಭಗವದ್ಗೀತೆ, ವಿದುರನೀತಿ, ರಾಜಧರ್ಮ, ವಿಷ್ಣು ಸಹಸ್ರನಾಮ, ನಾರದ ನೀತಿ ಮುಂತಾದವು ಅತ್ಯಂತ ಶ್ರೇಷ್ಠ ಭಾಗವಾಗಿದೆ. ಇವುಗಳ ಖ್ಯಾತಿ ವಿಶಿಷ್ಟವಾಗಿದೆ. ಭಗವದ್ಗೀತೆಯು ಶ್ರೀಕೃಷ್ಣನಿಂದ ಅರ್ಜುನನಿಗೆ ಉಪದೇಶಗೊಂಡು ಭಕ್ತಿ, ಜ್ಞಾನ, ಕರ್ಮ, ವೈರಾಗ್ಯಗಳ ಹಿತೋಪದೇಶವಾಗಿ ಕರ್ತವ್ಯದ ಕರೆ ಎನಿಸಿದೆ. ಆಧುನಿಕ ಕಾಲದಲ್ಲಿಯೂ ಸಹ ಮಹಾಭಾರತ ಗ್ರಂಥವು ಆಧ್ಯಾತ್ಮಿಕ ಗ್ರಂಥವಾಗಿದೆ. ಅದೇ ರೀತಿ ಭೀಷ್ಮರು ಧರ್ಮರಾಜನಿಗೆ ನೀಡಿದ ರಾಜಧರ್ಮ, ವಿಧುರನು ಧೃತರಾಷ್ಟ್ರನಿಗೆ ಹೇಳಿದ ವಿದುರ ನೀತಿ, ಭೀಷ್ಮರು ಹೇಳಿದ ವಿಷ್ಣು ಸಹಸ್ರನಾಮ ಮುಂತಾದವು ಪ್ರತ್ಯೇಕವಾಗಿ ಸಹ ಪ್ರಸಿದ್ಧಿ ಪಡೆದಿದೆ. ಭಗವದ್ಗೀತೆಯು ಮಹಾಭಾರತದ ಸಾರವಾಗಿದ್ದು ಸ್ವಕರ್ತವ್ಯ, ನೈತಿಕತೆ, ಸ್ವಾರ್ಥತ್ಯಾಗ ಮತ್ತು ಸ್ವರ ಸಮರ್ಪಣಾಭಾವಗಳನ್ನು ತಿಳಿಸುತ್ತದೆ. ಮಹಾಭಾರತದ ಹಲವಾರು ಘಟನೆಗಳು ಯಾರು ಮಾಡಿದ್ದು ಸರಿ, ಯಾರಿದ್ದು ತಪ್ಪು ಎಂಬ ಚಿಂತನೆಗೆ ಅವಕಾಶವನ್ನು ನೀಡಿ ನೈತಿಕತೆಯನ್ನು ಉದ್ಬೋಧಿಸುತ್ತದೆ. ಜೀವನದಲ್ಲಿ ಸಂಘರ್ಷವನ್ನು ಎದುರಿಸಿ ಬಾಳಬೇಕೆಂಬುದನ್ನು ಮಹಾಭಾರತವು ಬಿಂಬಿಸುತ್ತದೆ. ಮಹಾಭಾರತವನ್ನು ಶ್ರೀಕೃಷ್ಣ ಲೀಲೆ ಎಂದು ಸಹ ಕರೆಯುತ್ತಾರೆ. ಸೂತ್ರಧಾರಿಯೂ ಆಗಿ ಪಾತ್ರಧಾರಿಯೂ ಆಗಿ ಮೆರೆದ ಶ್ರೀಹರಿಯ ಚರಿತ್ರೆ ಇಲ್ಲಿದೆ. ಸಾಮಾನ್ಯ ಜನಜೀವನ, ದುಃಖ ಮುಂತಾದವನ್ನು ತಿಳಿಸುವಂತಹ ಭಾಗ ಆದಿಪರ್ವ ಮತ್ತು ವನಪರ್ವಗಳಲ್ಲಿ ಕಂಡುಬಂದರೆ, ಉದ್ಯೋಗ ಪರ್ವ, ಸ್ವರ್ಗಾರೋಹಣ ಪರ್ವ ಮುಂತಾದವುಗಳಲ್ಲಿ ಆತ್ಯಂತಿಕ ದುಃಖ ನಿವೃತ್ತಿ ರೂಪದ ಮೋಕ್ಷ ಮಾರ್ಗವನ್ನು ತಿಳಿಸಲಾಗಿದೆ. ಭಕ್ತಿಗೆ ವಿಷ್ಣು ಸಹಸ್ರನಾಮವಿದ್ದರೆ ಚಿಂತನೆಗೆ, ಜ್ಞಾನಕ್ಕೆ ಭಗವದ್ಗೀತೆ ಇದೆ. ಹೀಗೆ ಯಾವುದೇ ಕಾಲದಲ್ಲಿ ಯಾವುದೇ ರೀತಿಯ ಮನೋಭಾವದವರಿಗೆ ನೀತಿ, ಜ್ಞಾನ, ವ್ಯವಹಾರ ಕುಶಲತೆಗಳ ಬಗ್ಗೆ ತಿಳಿದುಕೊಳ್ಳಲು ಮಹಾಭಾರತದ ಕತೆ ಅದ್ಭುತವಾಗಿದೆ ಅಂತ ಹೇಳಬಹುದು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಮಹಾಭಾರತದ ಕಥೆಯನ್ನು ಕೇಳಿ ಆನಂದಿಸಬಹುದು ಅಂತ ಹೇಳ್ಬೋದು. ಹಾಗೆ ನಮ್ಮ ಭಾರತದ ಶ್ರೇಷ್ಠ ಪರಂಪರೆಯನ್ನು, ಸಂಸ್ಕೃತಿಯನ್ನು, ಇತಿಹಾಸವನ್ನು ತಿಳಿದುಕೊಳ್ಬೋದು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.